ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಆಗಸ್ಟ್ ತಿಂಗಳ ತುಲಾ ರಾಶಿಯವರ ಭವಿಷ್ಯ. ಈ ಒಂದು ವಿಶೇಷವಾದ ಎಂಟನೇ ತಾರೀಕು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕಿನವರೆಗೂ ಕೂಡ ಈ ಒಂದು ತುಲಾ ರಾಶಿಯವರ ಜೀವನ ಬಾಳು ಬಂಗಾರವಾಗುತ್ತದೆ. ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹ ದೊರೆಯುತ್ತದೆ. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಇರೋದ್ರಿಂದ ಈ ರಾಶಿಯವರ ಜನ ಜೀವನದಲ್ಲಿ ಅದೃಷ್ಟವಾದ ಒಂದು ಕೇವಲ ವಿಶೇಷವಾದ ಲಾಭ ಮಾತ್ರವಲ್ಲದೆ ಒಂದು ಅದ್ಭುತವಾದ ತಿರುವನ್ನು ಕಂಡುಕೊಳ್ಳುತ್ತಾರೆ. ಇವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತ ಕೂಡ ಇವರು ಆಶ್ಚರ್ಯ ಪಡ್ತಾರೆ. ಇವರ ಜೀವನದ ಅದ್ಭುತವಾದ ಘಟ್ಟವನ್ನು ತಲುಪಲು ಸಾಧ್ಯವಾಗುತ್ತದೆ. ಯಾವ ರೀತಿಯಾದಂತಹ ಕೆಲವೊಂದಿಷ್ಟು ವಿಶೇಷ ಮಾಹಿತಿಯನ್ನು ತಿಳಿದುಕೊಂಡರೆ ನಿಮಗೆ ಅನುಕೂಲಕರವಾದ ಪರಿಸ್ಥಿತಿಯನ್ನು ಬರಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ತುಲಾ ರಾಶಿಯವರ ಜೀವನದಲ್ಲಿ ಇರುವಂತಹ ಸರ್ವ ಸಮಸ್ಯೆಗಳು, ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ದೈವ ಬೆಂಬಲ ಹಾಗೂ ದೈವಿಕ ಶಕ್ತಿಯನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾದರೆ ತುಲಾ ರಾಶಿಯವರ ಈ ಒಂದು ಆಗಸ್ಟ್ ತಿಂಗಳ ವಿಶೇಷವಾದ ಭವಿಷ್ಯವನ್ನು ನೋಡೋದಾದರೆ, ನೀವು ಕೂಡ ತುಲಾ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು ಸ್ನೇಹಿತರೆ, ತುಲಾ ರಾಶಿಯವರಿಗೆ ಹನ್ನೆರಡು ರಾಶಿಗಳಲ್ಲಿ ಈ ಒಂದು ರಾಶಿಯವರಿಗೆ ದೇವರ ಅನುಗ್ರಹ ಅನ್ನೋದು ತುಂಬಾನೇ ಇರುತ್ತೆ. ಹನ್ನೆರಡು ರಾಶಿಗಳಲ್ಲಿ ಅತ್ಯಂತ ಬಲಶಾಲಿಯಾದ ರಾಶಿ ಮತ್ತು ಈ ರಾಶಿಯವರ ಜೀವನ ಶೈಲಿ, ಆಚಾರ ವಿಚಾರಗಳು ಈ ಒಂದು ರಾಶಿಯವರ ಜೀವನದಲ್ಲಿ ಅದೃಷ್ಟ ಎನ್ನುವುದನ್ನು ಜೊತೆಯಲ್ಲೇ ತರುತ್ತಾರೆ. ಹಾಗಾದರೆ ಆ ಅದೃಷ್ಟವಂತ ರಾಶಿ ಅಂದರೆ ತುಲಾರಾಶಿ. ಈ ಒಂದು ತುಲಾರಾಶಿಯ ಜನರು ವಿಶೇಷವಾಗಿ ಭಗವಂತನ ಒಂದು ವರದಾನಕ್ಕೆ ಒಂದು ಪಾತ್ರರಾಗುತ್ತಿರುವುದರಿಂದ ಈ ಒಂದು ಆಗಸ್ಟ್ ಎಂಟನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತದೆ. ಮಹಾಲಕ್ಷ್ಮೀ ದೇವಿಯ ಅನುಗ್ರಹ, ಆಶೀರ್ವಾದ ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತಾರೆ. ಇವರ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸಲು ಸಾಕಷ್ಟು ರೀತಿಯ ಒಂದು ಧೈರ್ಯವನ್ನು ಕಂಡುಕೊಳ್ಳುತ್ತಾರೆ. ಈ ರಾಶಿಯವರಿಗೆ ವಿಶೇಷವಾದ ಅದೃಷ್ಟದ ಯೋಗಗಳನ್ನು ಪಡೆದುಕೊಳ್ಳುತ್ತಾರೆ ಎಂದು ತಿಳಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ತುಲಾ ರಾಶಿಯವರಿಗೆ ಅತ್ಯದ್ಭುತವಾದ ಲಾಭವನ್ನು ಕಂಡುಕೊಳ್ಳುವ ಸಾಧ್ಯತೆ ಈ ಒಂದು ಸಮಯದಲ್ಲಿ ಹೆಚ್ಚಾಗಿದೆ. ಹೌದು, ತುಲಾ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಧೈರ್ಯವನ್ನು ಪಡೆದುಕೊಂಡು ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬರಲು ಸಾಕಷ್ಟು ಒಂದು ದೈವ ಮಾಹಿತಿಯನ್ನು ಕಂಡುಕೊಳ್ಳುತ್ತಾರೆ. ಈ ಒಂದು ವಿಶೇಷವಾದ ಶ್ರಾವಣ ಮಾಸ ಅಂದರೆ ಆಗಸ್ಟ್ ತಿಂಗಳಲ್ಲಿ ಎಲ್ಲ ರೀತಿಯ ಜಾತಕದಲ್ಲಿ ಇರುವಂತಹ ದೋಷಗಳನ್ನು ದೂರ ಮಾಡಿಕೊಳ್ಳಲು, ಶಕ್ತಿಯನ್ನು ಪಡೆದುಕೊಳ್ಳಲು ನಾನಾ ರೀತಿಯ ವ್ರತ ಉಪವಾಸಗಳನ್ನು ಮಾಡುತ್ತಾರೆ. ಆದರೆ ಈ ಒಂದು ತುಲಾ ರಾಶಿಯವರಿಗೆ ಯಾವುದೇ ರೀತಿಯ ಒಂದು ಕಷ್ಟವನ್ನು ಪಡೆದೇ ಇದ್ದರೂ ಕೂಡ ದೇವರ ಬೆಂಬಲ ಅನ್ನುವುದು, ಅದೃಷ್ಟ ಅನ್ನುವುದು ದೊರೆಯುತ್ತಾ ಹೋಗುತ್ತದೆ. ಈ ಒಂದು ವಿಶೇಷವಾದ ರಾಶಿಯವರ ಅಧಿಪತಿ ಬಂದು ಶುಕ್ರ. ಹಾಗಾಗಿ ತುಲಾ ರಾಶಿಯವರು ಎಷ್ಟು ಬೇಕೋ ಅಷ್ಟೇ ಮಾತನಾಡ್ತಾರೆ ಮತ್ತು ಅವರು ಹೆಚ್ಚು ಮಾತನಾಡುವಂತಹ ವ್ಯಕ್ತಿಗಳಲ್ಲ. ಉಪಯೋಗಕ್ಕೆ ಬಾರದ ಮಾತುಗಳಿಂದ ಆದಷ್ಟು ದೂರ ಇರ್ತಾರೆ. ಯಾವುದೇ ಒಂದು ಆಫೀಸ್ ಕೆಲಸನೇ ಆಗಿರಲಿ ಅಥವಾ ಮನೆ ಕೆಲಸನೇ ಆಗಿರಲಿ ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಜಾಣ್ಮೆಯನ್ನು ಹೊಂದಿರ್ತಾರೆ. ಇದರಿಂದ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆದಷ್ಟು ಬೇಗ ಯಶಸ್ಸನ್ನು ಪಡೆದುಕೊಳ್ಳುವಂತಹ ಮನಸ್ಥಿತಿ ಇವರಿಗಿರುತ್ತೆ. ಇಲ್ಲಿಯವರೆಗೂ ಸಾಕಷ್ಟು ಕಷ್ಟಗಳನ್ನು ಪಟ್ಟಿರ್ತಾರೆ, ನೋವನ್ನು ಅನುಭವಿಸಿರ್ತಾರೆ, ಅವಮಾನನ ಕೂಡ ಕಂಡುಕೊಂಡಿರ್ತಾರೆ. ಆದರೆ ಇವಾಗ ಎಲ್ಲದಕ್ಕೂ ಕೂಡ ತಿರುಗಿಸಿ ಪ್ರತಿಫಲವನ್ನು ಪಡೆದುಕೊಳ್ಳುವಂತಹ ಸಮಯ ಇದಾಗಿದೆ ಅಂತ ತಿಳಿಸಬಹುದು.
ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದಿನ ದಿನಗಳು ಬಹಳಷ್ಟು ಶಕ್ತಿಶಾಲಿಯಾಗಿರುತ್ತದೆ. ಯಾವುದೇ ಒಂದು ಕೆಲಸವನ್ನ ಮಾಡಿದರೂ ಕೂಡ ಅದರಲ್ಲಿ ಒಂದು ಹೆಚ್ಚಿನ ಒಂದು ಲಾಭವನ್ನ ಕಂಡುಕೊಳ್ತಾರೆ, ಅದೃಷ್ಟವನ್ನ ಬರಮಾಡಿಕೊಳ್ತಾರೆ. ಇವರ ವಿಶೇಷವಾದ ಗುಣದಿಂದ ಎಲ್ಲರ ಮನಸ್ಸನ್ನ ಗೆಲ್ಲುವಂತಹ ವಿಶೇಷವಾದ ಶಕ್ತಿಯನ್ನ ಭಗವಂತ ಇವನಿಗೆ ನೀಡಿರ್ತಾನೆ. ಇದರಿಂದಾಗಿ ಇವರು ಶ್ರಮಜೀವಿಗಳು ಕೂಡ ಹೌದು. ಬೇರೆಯವರಿಗೆ ಮೋಸವನ್ನ ಮಾಡಲು ಇವರು ಯಾವುದೇ ಕಾರಣಕ್ಕೂ ಮುಂದಾಗೋದಿಲ್ಲ. ಯಾರಿಗೆ ಒಂದು ನಂಬಿಕೆ ದ್ರೋಹವನ್ನ ಕೂಡ ಮಾಡೋದಿಲ್ಲ. ಅಷ್ಟು ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳು ತುಲಾರಾಶಿಯವರಾಗಿರ್ತಾರೆ. ಅವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ಶಕ್ತಿಯನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡುವ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಇವರು ನೇರವಾಗಿ ನುಡಿಯುವಂತಹ ಒಂದು ವ್ಯಕ್ತಿತ್ವನ ಹೊಂದಿರೋದ್ರಿಂದ ಕೆಲವರು ಇವರನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಆದರೆ ಇವರ ತಪ್ಪೇನೂ ಇಲ್ಲ. ಎಲ್ಲ ರೀತಿಯ ತೊಂದರೆಗಳನ್ನು ನಿಭಾಯಿಸುವಂತಹ ಶಕ್ತಿ, ಜಾಣ್ಮೆ ಇರೋದ್ರಿಂದ ಕುಟುಂಬದಲ್ಲಿ ಇವರಿಗೆ ಗೌರವ, ಸ್ಥಾನಮಾನ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ನಿರ್ಧಾರಗಳ ಮೇಲೆ ನೀವು ನಂಬಿಕೆಯನ್ನು ಇಟ್ಟಿದ್ದೇ ಆದಲ್ಲಿ ದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳಬಹುದು. ಅಷ್ಟೇ ಅಲ್ಲದೆ ತುಲಾರಾಶಿಯವರು ಹೊಸದಾದ ಸಾಮಾಜಿಕ ಸಂಪರ್ಕಗಳನ್ನು ಹುಡುಕ್ತಾರೆ. ಸಮತೋಲನ ಮಾಪಕದಿಂದ ಪ್ರತಿನಿಧಿಸಲ್ಪಡುತ್ತಾರೆ. ತುಲಾರಾಶಿಯವರು ನ್ಯಾಯದ ಒಂದು ಬಲವಾದ ಪ್ರಜ್ಞೆಯನ್ನು ಹೊಂದಿರೋದ್ರಿಂದ ಇತರರನ್ನ ಸಮಾನತೆ ಮತ್ತು ಪ್ರಾಮಾಣಿಕತೆಯಿಂದ ನಡೆಸಿಕೊಳ್ಳುವಲ್ಲಿ ನಂಬಿಕೆ ಇಡ್ತಾರೆ. ಅವರು ತಮ್ಮ ಸಂಬಂಧಗಳಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಶ್ರಮಿಸುತ್ತಾರೆ. ತುಲಾರಾಶಿಯವರು ಆಕರ್ಷಕ ಮತ್ತು ರಾಜತಂತ್ರಗಳನ್ನು ನಡ ನಡವಳಿಕೆಯನ್ನು ಹೊಂದಿರೋದ್ರಿಂದ ಇದು ಅವರಿಗೆ ಸಾಮಾಜಿಕ ಸನ್ನಿವೇಶಗಳನ್ನು ನೆಗೆಟಿವ್ ಅನ್ನು ದೂರ ಮಾಡಿ ಒಂದು ವಿಶೇಷವಾದ ಸಕಾರಾತ್ಮಕವಾದ ಪರಿಣಾಮವನ್ನು ತಂದುಕೊಡುತ್ತದೆ. ಇವರು ಬಹಳಷ್ಟು ಪರಿಣಾಮಕಾರಿಯಾಗಿ ಜೀವನದ ಎಲ್ಲ ರೀತಿಯ ಸಂಘರ್ಷವನ್ನು ದೂರ ಮಾಡಿಕೊಂಡು ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬಂದು ವಿಶೇಷವಾಗಿ ಸವಾಲಿನಿಂದ ಸಂದರ್ಭಗಳನ್ನು ರಾಜಿ ಮಾಡಿಕೊಳ್ಳುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ನೈಸರ್ಗಿಕ ಸಾಮರ್ಥ್ಯವನ್ನು ಇವರು ಹೊಂದಿರ್ತಾರೆ. ಭೌತಿಕವಾಗಿ ಕುತೂಹಲಕಾರಿ ವ್ಯಕ್ತಿಗಳು ಅದು ಕೂಡ ಆಗಿರ್ತಾರೆ. ಜ್ಞಾನ ಮತ್ತು ಹೊಸ ಅನುಭವಗಳನ್ನು ಹುಡುಕ್ತಾ ಇರ್ತಾರೆ. ಯಾವುದೇ ಒಂದು ಕೆಲಸವನ್ನು ನೀವು ತುಲಾರಾಶಿಯವರಿಗೆ ಕೊಟ್ಟಿದ್ದೇ ಆದಲ್ಲಿ ಅದನ್ನು ಯಾವ ರೀತಿ ಒಂದು ಹೊಸ ದರದಲ್ಲಿ ಒಂದು ವಿಶೇಷವಾಗಿ ಪ್ರತಿನಿಧಿಸೋದು ಅನ್ನೋ ಥರ ತುಂಬ ಯೋಚನೆಯನ್ನು ಮಾಡ್ತಾರೆ. ಇದರಿಂದ ಇವರ ಜೀವನ ಅದ್ಭುತವಾಗಿ ತಿರುವನ್ನು ಪಡೆದುಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸಬಹುದು. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ಎಂಟನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೂ ಕೂಡ ಇವರಿಗೆ ಅತ್ಯದ್ಭುತ ಲಾಭವನ್ನು ಕಂಡುಕೊಳ್ಳುವ ಸಮಯ. ಈ ಒಂದು ಸಂದರ್ಭದಲ್ಲಿ ಬಂದಂತಹ ಅವಕಾಶವನ್ನು ನೀವು ಸದುಪಯೋಗ ಪಡಿಸ್ಕೊಂಡಿದ್ದೇ ಆದರೆ ನಿಮಗೆ ಜೀವನದಲ್ಲಿ ಸೋಲು, ಅವಮಾನ, ನೋವುಗಳು ಬರೋದೇ ಇಲ್ಲ. ಯಾವುದೇ ರೀತಿಯ ಸಣ್ಣ ಪುಟ್ಟ ಅವಕಾಶನೂ ಕೂಡ ನೀವು ದೊಡ್ಡದಾಗಿ ಪರಿವರ್ತನೆ ಮಾಡಿಕೊಂಡು ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು. ಯಾರೊಂದಿಗಾದರೂ ಮಾತನಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ನಿಮ್ಮ ಸಹಾನುಭೂತಿ ಮತ್ತು ಸಹಾನುಭೂತಿಯುಳ್ಳ ವ್ಯಕ್ತಿತ್ವವಾಗಿರೋದ್ರಿಂದ ನಿಮ್ಮ ಸುತ್ತಲಿನವರ ಜೀವನದ ಮೇಲೆ ಸಕಾರಾತ್ಮಕವಾದ ಪರಿಣಾಮವನ್ನು ನಿಮ್ಮ ಮಾತಿನಿಂದ ನೀವು ಬೀರಬಹುದು.
ಇನ್ನು ತುಲಾ ರಾಶಿಯವರ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ನಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳ್ತಾ ಇದ್ರೆ, ಇವರು ಅತ್ಯದ್ಭುತವಾದ ಒಂದು ಜೀವನವನ್ನು ಕಂಡುಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಯಾವುದೇ ರೀತಿಯ ಕಷ್ಟಗಳನ್ನು ಬಂದರೂ ಕೂಡ ನೀವು ಎದುರಿಸುವಂತಹ ತಾಕತ್ತನ್ನು ಪಡ್ಕೊಳ್ತೀರಾ. ಸೂರ್ಯನ ಸಂಚಾರದಿಂದಾಗಿ ತುಲಾ ರಾಶಿಯವರಿಗೆ ಆರೋಗ್ಯ ವೃದ್ಧಿಯಾಗುತ್ತೆ. ಆರೋಗ್ಯದಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತೆ. ಹೆಚ್ಚಿನ ಒಂದು ಕಾಳಜಿಯನ್ನು ಆರೋಗ್ಯದ ಮೇಲೆ ಕೊಡಲೇಬೇಕಾಗುತ್ತೆ. ಈ ಒಂದು ಮಾನಸಿಕ ಒತ್ತಡ, ಯಾವುದೇ ಒಂದು ತೊಂದರೆಗಳು ಬಂದರೂ ಕೂಡ ನೀವು ಎದುರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತೀರ. ಆದರೂ ಕೂಡ ನೀವು ಹೆಚ್ಚು ಜಾಗರೂಕರಾಗಿರುವುದು ಒಳ್ಳೆಯದು. ಈ ಒಂದು ಸಂದರ್ಭದಲ್ಲಿ ಶತ್ರುಗಳ ಕಣ್ಣು ಅನ್ನೋದು ನಿಮ್ಮ ಮೇಲಿರುತ್ತೆ. ಇಷ್ಟು ಬೇಗ ನೀವು ಅಭಿವೃದ್ಧಿಯನ್ನು ಕಂಡುಕೊಳ್ಳೋದನ್ನ ಅವರು ತಡ್ಕೊಳ್ಳೋದಿಲ್ಲ. ಅದರಿಂದಾಗಿ ನಿಮಗೆ ಕೆಟ್ಟ ಒಂದು ಕಣ್ಣಿನ ದೃಷ್ಟಿ ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಸಂಬಳವು ದಿನ ದಿನ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನೀವು ಹೊಸದಾದ ಬಿಸ್ನೆಸ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅಥವಾ ಯಾವುದೋ ಒಂದು ಲೋನ್ನ ತಗೊಂಡು ಮನೆ ಕಟ್ಟಬೇಕು ಅಂತ ಆಸೆನ ಪಟ್ಟಿರ್ತೀರಾ. ಅದೆಲ್ಲವೂ ಕೂಡ ಡಿಲೇ ಆಗ್ತಾ ಹೋಗ್ತಿತ್ತು. ಆದರೆ ಇನ್ನು ಮುಂದೆ ಆ ಥರ ಆಗಲ್ಲ. ನಿಮಗೆ ಲಕ್ಷ್ಮೀದೇವಿ ಅನುಗ್ರಹ ಹಾಗೂ ನಿಮ್ಮ ಗ್ರಹಗಳ ಜಾತಕದ ವಿಶೇಷವಾದ ಪರಿಣಾಮದಿಂದಾಗಿ ನೀವು ಅಂದುಕೊಂಡ ಕೆಲಸ ನಿಮಗೆ ಕಾರ್ಯರೂಪಕ್ಕೆ ತರೋಕೆ ಈ ಒಂದು ಸಂದರ್ಭದಲ್ಲಿ ಬಹಳ ಸುಲಭ ಆಗುತ್ತೆ. ನೀವು ಯಾವುದೇ ರೀತಿಯ ಸೋಮಾರಿತನವನ್ನು ದೂರ ಇಟ್ಟು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿ, ಉತ್ತಮವಾದ ಪಾಲುದಾರಿಕೆ ವ್ಯವಹಾರಗಳನ್ನ ಮಾಡಿ. ಇದರಿಂದ ನಿಮಗೆ ದುಪ್ಪಟ್ಟು ಹಣವನ್ನು ಲಾಭವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆದಷ್ಟು ಬೇಗ ಶ್ರೀಮಂತಿಕೆಯನ್ನು ಬರಮಾಡ್ಕೊಳ್ತೀರಾ. ನಿಮಗೆ ಇರುವಂತಹ ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳನ್ನ ನೀವು ದೂರ ತಳ್ಳಿ ಮುಂದೆ ಒಂದು ಹೆಜ್ಜೆನ ಇಟ್ಟರೆ ದೇವರು ನಿಮ್ಮನ್ನು ಹತ್ತು ಹೆಜ್ಜೆ ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ. ಇದರಿಂದ ನೀವು ಒಂದು ಯಾವುದೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡಬೇಕು ಅಂತ ನಿಮ್ಗೆ ಐಡಿಯಾ ಇದ್ರೂ ಕೂಡ ಅದನ್ನು ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಅಂದರೆ ನಿಮಗೆ ಆಗಸ್ಟ್ ಎಂಟರಿಂದ ಒಳ್ಳೆಯ ಒಂದು ಲಾಭ ತಂದು ಕೊಡುವಂತಹ ಸಮಯ ಆರಂಭವಾಗುತ್ತೆ. ಇನ್ನು ನೀವು ಮಣ್ಣು ಮುಟ್ಟಿದ್ರೂ ಕೂಡ ಚಿನ್ನವಾಗುವಂತಹ ಸಮಯ ಅಂತ ಹೇಳಬಹುದು. ನಿಮ್ಮ ಹಿರಿಯರೊಂದಿಗೆ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ಬೆಂಬಲವನ್ನು ನೀಡ್ತಾರೆ. ಹೌದು, ಈ ಸಂದರ್ಭದಲ್ಲಿ ಈ ರಾಶಿಚಕ್ರ ಚಿಹ್ನೆಯವರಿಗೆ ಎಲ್ಲವೂ ಕೂಡ ಉತ್ತಮವಾಗಿ ಒಂದು ಲಾಭದಾಯಕವಾಗಿ ಸಿಗ್ತಾ ಹೋಗುತ್ತೆ. ನೀವು ಕನಸಲ್ಲೂ ಕಾಣದಷ್ಟು, ಹೂವೆಗೂ ನಿಲುಕದಷ್ಟು ಜೀವನದಲ್ಲಿ ಸೌಲಭ್ಯವನ್ನು ಪಡ್ಕೊಳ್ತೀರಾ. ಯಾವುದೇ ಒಂದು ಕಷ್ಟವನ್ನು ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳಲು ನಿಮಗೆ ಹಲವಾರು ರೀತಿಯ ಒಂದು ಬೆಂಬಲ, ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ನೀವು ಮಾಡುವ ಕೆಲಸದಲ್ಲೇ ಆಗಿರಬಹುದು, ವ್ಯಾಪಾರದಲ್ಲೇ ಆಗಿರಬಹುದು, ಅತಿ ಹೆಚ್ಚು ದೊಡ್ಡ ಮಟ್ಟದ ಲಾಭವನ್ನು ಕಂಡುಕೊಳ್ಳೋಕೆ ಈ ಸಂದರ್ಭದಲ್ಲಿ ನಿಮಗೆ ಸಾಧ್ಯ ಆಗುತ್ತೆ ಅಂತ ತಿಳಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಲ್ಲವೂ ಕೂಡ ಸುಲಭವಾಗಿ ಸಕಾರಾತ್ಮಕವಾಗಿ ಸಾಗೋದಿಲ್ಲ. ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಕಷ್ಟಗಳು ನಿಮ್ಮ ಎದುರಿಗೆ ಬರುವಂತಹ ಸಾಧ್ಯತೆ ಇದೆ. ಅದನ್ನೆಲ್ಲ ನೀವು ಮೆಟ್ಟಿ ನಿಂತಾಗಲೇ ನಿಮ್ಮ ಜೀವನಕ್ಕೆ ಒಂದು ವಿಶೇಷವಾಗಿ ಶಕ್ತಿ ಅನ್ನೋದನ್ನ ಬರುತ್ತೆ ಅಂತ ಹೇಳಬಹುದು. ಹೌದು, ಈ ಒಂದು ಹೊಸ ಅಧ್ಯಾಯವನ್ನು ತುಲಾರಾಶಿಯವರು ಆರಂಭ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಆಂತರಿಕ ಶಕ್ತಿ ಪ್ರಯತ್ನಿಸುವಂತಹ ನಿಮ್ಮ ಆಂತರಿಕ ಶಕ್ತಿಯನ್ನು ಪ್ರಶ್ನಿಸುವಂತಹ, ಪ್ರ ಪರೀಕ್ಷಿಸುವಂತಹ ಮತ್ತು ಆಂತರಿಕವಾದ ಶಕ್ತಿಯನ್ನು ಹರಿಯುವಂತಹ ಒಂದು ಮಹತ್ವವಾದ ಕಾಲಘಟ್ಟವೇ ಈ ಒಂದು ಆಗಸ್ಟ್ ತಿಂಗಳು. ಗ್ರಹಗಳ ಸೇನಾಧಿಪತಿ ಮತ್ತು ನ್ಯಾಯಾಧಿಪತಿ ಮುಖಾಮುಖಿಯಾಗಿ ನಿಮ್ಮ ಮೇಲೆ ನೇರವಾದ ಪರಿಣಾಮವನ್ನು ಬೀರ್ತಾರೆ. ಹೌದು, ಈ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಅನವಶ್ಯಕವಾದ ಖರ್ಚುಗಳು ಬರಬಹುದು, ಮಾನಸಿಕ ಒತ್ತಡಗಳು ಬರಬಹುದು, ಗುಪ್ತ ಶತ್ರುಗಳು ನಿಮ್ಮನ್ನು ಕಾಟವನ್ನು ಕೊಡಬಹುದು. ಇಲ್ಲಿಯವರೆಗೂ ಕೂಡ ಎಲ್ಲ ಸಕಾರಾತ್ಮಕವಾಗಿತ್ತು. ಆದರೆ ನಿಮಗೆ ಎದುರಾಗುವಂತಹ ಸಮಸ್ಯೆಗಳನ್ನು ಈಗ ನೀವು ತಿಳ್ಕೊಂಡ್ರೆ ಅದನ್ನು ಯಾವ ರೀತಿ ಜಾಣ್ಮೆಯಿಂದ ಪರಿಹಾರ ಮಾಡ್ಕೊಳ್ಬಹುದು, ಅದರಿಂದ ಯಾವ ರೀತಿ ಹೊರ ಬರ್ಬೋದು ಅನ್ನುವಂತಹ ಪರಿವಾರ ಪರಿಹಾರವನ್ನು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಂದು ನೋಡ್ಕೊಳ್ಳಿ. ಈ ಒಂದು ನಿಮ್ಮ ಯಶಸ್ಸಿನ ದಾರಿ ತೋರಿಸುತ್ತಾನೆ ನಿಮ್ಮ ಶಕ್ತಿ ಅಂತ ನೀಡುವಂತಹ ಭಗವಂತ. ಅಷ್ಟೇ ಅಲ್ಲದೆ ನಿಮಗೆ ವಿಶೇಷವಾಗಿ ಎದುರಾಗುವಂತಹ ಸವಾಲುಗಳನ್ನು ಮೆಟ್ಟಿ ನಿಲ್ಲುವುದು, ಆರೋಗ್ಯ, ಹಣಕಾಸಿನ ವಿಚಾರದಲ್ಲಿ ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಸಂಕಷ್ಟದ ಪರಿಸ್ಥಿತಿಯಿಂದ ಹೊರಬಂದು ನಿಮ್ಮ ಜೀವನವನ್ನು ಮತ್ತೆ ಸಮತೋಲನಕ್ಕೆ ಯಾವ ರೀತಿ ತಂದುಕೊಳ್ಬೇಕು, ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ನೀವು ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಂದ ಹೊರಬರುವಂತಹ ಶಕ್ತಿ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ನಿಮಗೆ ಇರುವಂತಹ ಎಲ್ಲ ರೀತಿಯ ಒಂದು ಹಣಕಾಸಿನ ಸಮಸ್ಯೆಗಳು ಪರಿಹಾರವನ್ನು ಪಡ್ಕೊಳ್ಳುತ್ತೆ. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ಎಂಟನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೂ ಕೂಡ ನೀವು ವಿಶೇಷವಾದ ಒಂದು ಜೀವನದಲ್ಲಿ ಕಾಳಜಿಯನ್ನು ವಹಿಸಬೇಕು. ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಇಟ್ಕೊಂಡು ನಿಮ್ಮ ಕೆಲಸವನ್ನು ಮುಂದುವರಿಸಬೇಕು. ಇದರಿಂದ ಅದ್ಭುತವಾದ ಐಶ್ವರ್ಯವನ್ನು ಕಂಡುಕೊಳ್ತೀರಾ. ನಿಮಗೆ ಧನಲಾಭ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಪಡ್ಕೊಳ್ತೀರಾ. ನಿಮಗೆ ಸಣ್ಣ ಪುಟ್ಟ ತೊಂದರೆನೇ ಆಗಿರ್ಬೋದು, ದೊಡ್ಡ ತೊಂದರೆನೂ ಬಂದರೂ ಕೂಡ ಸ್ನೇಹಿತರು, ಹಿರಿಯ ಸಹೋದರರು ಬೆಂಬಲ ದೊಡ್ಡ ಮಟ್ಟದಲ್ಲಿ ಆರ್ಥಿಕವಾಗಿ ಲಾಭವನ್ನು ನಿರೀಕ್ಷೆ ಮಾಡಬಹುದು. ನೀವು ಹಿಂದೆ ಮಾಡಿದಂತಹ ಹೂಡಿಕೆಗಳು ಈಗ ಭರ್ಜರಿ ಲಾಭವನ್ನು ತಂದುಕೊಡುತ್ತವೆ. ನಿಮ್ಮ ಬಹುದಿನಗಳ ಆಸೆಗಳು ಈ ಒಂದು ಸಮಯದಲ್ಲಿ ಈಡೇರುತ್ತವೆ. ವ್ಯವಹಾರದಲ್ಲಿ ಈ ತಿಂಗಳು ತುಂಬ ಉತ್ತಮವಾಗಿರುತ್ತೆ ಮತ್ತು ಹಣಕಾಸಿನ ಒಳಹರಿವು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಈ ಹಿಂದೆ ತೆಗೆದುಕೊಂಡಂತಹ ಸಾಲಗಳನ್ನು ತೀರಿಸಲು ನಿಮಗೆ ಪ್ರೇರೇಪಣೆಗಳು ಸಿಗುತ್ತೆ. ಇನ್ನು ಕುಜನು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ವಿದೇಶಕ್ಕೆ ಹೋಗಲು ಪ್ರಯತ್ನ ಮಾಡ್ತಿರುವಂಥವ್ರಿಗೂ ಕೂಡ ಈ ಒಂದು ಸಂದರ್ಭ ಲಾಭ ಅಂತ ಹೇಳ್ಬಹುದು. ಇನ್ನು ವ್ಯವಹಾರದಲ್ಲಿ ನೀವು ಉನ್ನತವಾದ ಒಂದು ವಿಶೇಷವಾದ ಧೈರ್ಯವನ್ನು ಪಡ್ಕೊಂಡು ಎಲ್ಲ ರೀತಿಯ ವ್ಯವಹಾರವನ್ನು ದೊಡ್ಡ ಮಟ್ಟದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತೀರಾ. ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಯಶಸ್ಸು, ಆಸಕ್ತಿ ಹೆಚ್ಚಾಗುತ್ತೆ. ಧ್ಯಾನ, ಯೋಗ ಮತ್ತು ದೈವಿಕ ಚಿಂತನೆಗಳಿಂದ ಮಾನಸಿಕವಾಗಿ ನಿಮ್ಮನ್ನು ಕಂಡುಕೊಳ್ತೀರಾ. ಈ ಅವಧಿ ನಿಮ್ಮನ್ನು ಬಹುಮುಖವಾಗಿ ಎಲ್ಲ ರೀತಿಯಾಗಿ ಪ್ರೇರೇಪಣೆ ಕೊಡುತ್ತದೆ. ಅಷ್ಟೇ ಅಲ್ಲದೆ ಪ್ರೀತಿಯಲ್ಲಿರುವಂತಹ ಜೋಡಿಗಳಿಗೂ ಕೂಡ ತಮ್ಮ ಸಂಬಂಧವನ್ನು ಉತ್ಸಾಹದಿಂದ ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮಂಗಳನ ಪ್ರಭಾವದಿಂದ ನಿಮ್ಮ ಮಾತಿನಲ್ಲಿ ಕಠಿಣತೆ ಹೆಚ್ಚಾಗಿ ಬರಬಹುದು. ಸಣ್ಣ ಪುಟ್ಟ ವಿಷಯಗಳಿಗೂ ವಾಗ್ವಾದ ಉಂಟಾಗಬಹುದು. ಸಂಗಾತಿಯ ಮನಸ್ಸಿಗೆ ನೋವಾಗುವಂತೆ ಮಾತನಾಡಬಹುದು. ಆದರೆ ಸ್ವಲ್ಪ ಎಲ್ಲವನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು. ಕೋಪವನ್ನು, ತಾಪವನ್ನು ಕಡಿಮೆ ಮಾಡಿಕೊಂಡು ಮುಂದುವರಿಬೇಕು. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮವಾದ ಯಶಸ್ಸು ಸಿಕ್ಕೇ ಸಿಗುತ್ತೆ. ಆರನೇ ಮನೆಯಲ್ಲಿರುವಂತಹ ಶನಿಯು ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಖಂಡಿತವಾಗಿ ನೀಡ್ತಾನೆ.
ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಿಮ್ಮೆಟ್ಟಿಸಿ ನೀವು ಮುನ್ನಡೆಯುತ್ತೀರಾ. ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಹಿಮ್ಮೆಟ್ಟಿಸಿ ನೀವು ಮುನ್ನಡೆಯುತ್ತೀರಾ. ತುಂಬ ದಿನಗಳ ನಂತರ ಸರ್ಕಾರಿ ಉದ್ಯೋಗಕ್ಕಾಗಿ ತಯಾರಿ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಬಾರಿ ಕೆಲವು ಸಿಹಿ ಸುದ್ದಿಗಳು ಕೇಳಿಬರುತ್ತದೆ. ಶನಿಯ ದೃಷ್ಟಿಯು ಇರುವುದರಿಂದ ನೀವು ಕಠಿಣ ಪರಿಶ್ರಮವನ್ನು ತೋರಬೇಕು ಅಷ್ಟೇ. ನಿಮಗೆ ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳು ದೂರವಾಗಿ ಜೀವನದಲ್ಲಿ ಸಂತೋಷದ ವಾತಾವರಣ ಈ ಒಂದು ಸಂದರ್ಭದಲ್ಲಿ ದೂರವಾಗುತ್ತೆ. ನಿಮ್ಮ ಮನೆಯಲ್ಲಿ ಆದರೂ ಕೂಡ ಶನಿ ಮತ್ತು ಹನ್ನೆರಡನೇ ಮನೆಯಲ್ಲಿ ಕುಜ ಇರೋದ್ರಿಂದ ಆರೋಗ್ಯದ ಬಗ್ಗೆ ತೀವ್ರವಾದ ಕಾಳಜಿಯನ್ನು ವಹಿಸಲೇಬೇಕಾಗುತ್ತೆ. ಹಠಾತ್ತಾಗಿ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು, ಅನಿರೀಕ್ಷಿತ ಖರ್ಚುಗಳು ಬರಬಹುದು. ಆದರೆ ಎಲ್ಲವನ್ನ ನಿಭಾಯಿಸುವಂತಹ ಶಕ್ತಿಯನ್ನು ಭಗವಂತನ ಮೊರೆಯಿಂದ ಮಾತ್ರ ಸರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ನಿಮ್ಮ ಇಷ್ಟ ದೇವರನ್ನ ಪೂಜೆ ಮಾಡಿ, ಇಷ್ಟ ದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದರಿಂದ ನಿಮಗೆ ಯಾವ ರೀತಿ ತೊಂದರೆಗಳನ್ನು ದೂರ ಮಾಡಿಕೊಳ್ಳೋಕೆ ಶಕ್ತಿ ಬೇಕು ಅನ್ನೋದು ನಿಮಗೆ ಸುಲಭವಾಗಿ ಪರಿಹಾರವನ್ನು ಕಂಡುಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಓಂ ಸನ್ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ಜಪಿಸಬೇಕು. ಈ ಒಂದು ಜ್ಯೋತಿಷ್ಯ ಪರಿಹಾರಕ್ಕಿಂತ ಹೆಚ್ಚಾಗಿ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹ ಪರಿಹಾರ ಅಂದರೆ ಆರೋಗ್ಯದ ಬಗ್ಗೆ ಕಿಂಚಿತ್ತು ನಿರ್ಲಕ್ಷ್ಯವನ್ನು ಮಾಡಬಾರ್ದು. ಸಣ್ಣ ಸಮಸ್ಯೆ ಆದರೂ ಕೂಡ ವೈದ್ಯರನ್ನು ಸಂಪರ್ಕಿಸಬೇಕು. ಖರ್ಚು ವೆಚ್ಚಗಳ ಮೇಲೆ ಸಂಪೂರ್ಣವಾದ ಹಿಡಿತವನ್ನು ಇಟ್ಕೊಳ್ಬೇಕು. ದುಡುಕಿನ ಯಾವುದೇ ಆರ್ಥಿಕ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು. ಕೆಲಸದ ಸ್ಥಳದಲ್ಲಿ ಮತ್ತು ಮನೆಯಲ್ಲಿ ವಾದ ವಿವಾದಗಳಿಂದ ದೂರ ಇರಿ. ತಾಳ್ಮೆ ಮತ್ತು ಸಂಯಮ ಬಹಳ ಮುಖ್ಯ. ವೀಕ್ಷಕರೇ, ಗ್ರಹಗಳ ಚಲನೆಯು ನಿಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ ಸತ್ಯ. ಆದರೆ ನಮ್ಮ ಪ್ರಯತ್ನ, ಶ್ರದ್ಧೆ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಯಾವುದೇ ಕಷ್ಟವನ್ನು ಕೂಡ ಮೆಟ್ಟಿ ನಿಲ್ಲುವಂತಹ, ಎದುರಿಸುವಂತಹ ಶಕ್ತಿ ಈ ಒಂದು ಸಂದರ್ಭದಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ. ಈ ಒಂದು ಆಗಸ್ಟ್ ಎಂಟರಿಂದ ಹದಿಮೂರನೇ ತಾರೀಕಿನವರೆಗೂ ಕೂಡ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಮನಸ್ಸೇ ಮೂಲ ಕಾರಣವಾಗಿರುತ್ತೆ. ನೀವು ಆತ್ಮವಿಶ್ವಾಸದಿಂದ ನಿಮ್ಮ ಮನಸ್ಸಿನಲ್ಲಿ ಹೇಳಿ, ಎಲ್ಲವನ್ನ ಗೆಲ್ಲುತ್ತೇನೆ, ಎಲ್ಲವನ್ನ ಜಯಿಸುತ್ತೇನೆ ಮತ್ತು ನಾನು ವಿಶೇಷವಾಗಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮುತ್ತೇನೆ, ಯಶಸ್ವಿ ವ್ಯಕ್ತಿಯಾಗುತ್ತೇನೆ ಎಂಬ ನಿಮ್ಮ ಮನಸ್ಸಿನ ದೃಢ ಸಂಕಲ್ಪವನ್ನು ನಂಬಿ ಮುಂದೆ ನಡೆಯಿರಿ. ಇದರಿಂದ ಯಾರೂ ಕೂಡ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಈ ಒಂದು ವಿಶೇಷವಾಗಿ ತುಲಾ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.